ನನ್ನ ಕುಮಾರಣ್ಣನ ಬಗ್ಗೆನೂ ಪ್ರೀತಿ ಇದೆ, ದೇವೇಗೌಡರ ಬಗ್ಗೆ ಅತ್ಯಂತ ಗೌರವ, ವಿಶ್ವಾಸ ಎಲ್ಲವೂ ಇದೆ. ಆದರೆ ನಮ್ಮ ಜಿಲ್ಲೆನ ಬಿಟ್ಬಿಡ್ರಪ್ಪ ದಯಮಾಡಿ, ನಾವು ಹೆಂಗೋ ಮಾಡ್ಕೋತೀವಿ, ನಾವು ಹೆಂಗೋ ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಜಿಲ್ಲೆ ಜನರ ಕಷ್ಟದಲ್ಲಿ ನಾವು ಹೆಂಗೋ ಆಯ್ತೀವಿ. ದಯಮಾಡಿ ನಾವೇನು ನಿಮ್ಮನ್ನು ಈ ರಾಷ್ಟ್ರದಲ್ಲಿ ಇನ್ನೊಂದು ಸಲ ಪ್ರಧಾನಿ ಆಗಿ, ರಾಜ್ಯದಲ್ಲಿ ಇನ್ನೂ ನಾಲ್ಕು ಸಲ ಮುಖ್ಯಮಂತ್ರಿ ಆಗಿ, ನಾವ್ಯಾರೂ ನಿಮ್ಮನ್ನ ಬಗ್ಗೆ ನಾವು ಅಪ್ಪಿ ತಪ್ಪಿನೂ ನಿಮ್ಮ ಬಗ್ಗೆ ಕೆಟ್ಟದನ್ನು ಈ ನಾಲ್ಗೆಲ್ಲಿ ಕರ್ಸಲ್ಲ. ಆದರೆ ನಮ್ಮ ಜಿಲ್ಲೆ ತುಂಬ ತುಂಬ ಹದಗೆಟ್ಟೋಗಿದೆ. ಒಂದಷ್ಟು ಏನೋ ಮಾಡಬೇಕು ಅಂತ ನಾವೆಲ್ಲ ಸ್ವಲ್ಪ ಹುಡುಗರುಗಳು, ಹಳ್ಳಿಯವರು ಸೇರ್ಕೊಂಡಿದ್ದೀವಿ. ನಮಗೇನಂತ ನಿಮ್ಮಂಥ ರಾಷ್ಟ್ರ ಮಟ್ಟಕ್ಕೆ ರಾಜ್ಯ ಮಟ್ಟದಲ್ಲಿ ಇಲ್ಲ, ಒಂಚೂರು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸೇರ್ಕೊಂಡು ಹೆಂಗೋ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ ಬಳಸ್ಕೊಂಡು ಹೆಂಗೋ ಒಂದಷ್ಟು ಜಿಲ್ಲೆನಲ್ಲಿ ಒಂದಷ್ಟು ಅಭಿವೃದ್ಧಿನ ಮಾಡ್ತೀವಿ. ನಮ್ಮ ಕಡೆ ಕೆಟ್ಟ ದೃಷ್ಟಿ ಬರೋದು ಬೇಡ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ನೀವು ಎಲ್ಲಿ ಏನು ಬೇಕಾದ್ರೂ ಆಗಿ, ನಾವ್ಯಾರು ಹೊಟ್ಟೆ ಉರಿ ಪಟ್ಕೊಳ್ಳಲ್ಲ, ನಮಗೇನು ನೋವಾಗಲ್ಲ. ನಾವು ನಮ್ಮ ಜಿಲ್ಲೆ, ನಮ್ಮ ನಾವು ನಮ್ಮ ಜನ, ನಮ್ಮ ಜನನ ನಮ್ಮನ್ನು ಪ್ರೀತಿಸ್ತಾರೆ, ನಾವು ಅವರನ್ನು ಪ್ರೀತಿಸ್ತೀವಿ. ನಮ್ಗೆ ಅಟ್ಟೆ ಸಾಕು. ಇಲ್ಲಿ ಉದ್ದ ಬೌಂಡ್ರಿ ಹಾಕೊಂಡು ನಾವೆಲ್ಲ ಕೆಲಸ ಮಾಡ್ತೀವಿ. ಇವತ್ತಿಂದ ಇರ್ತಕ್ಕಂಥ ಇಪ್ಪತ್ತೈದು ದಿವಸದಲ್ಲಿ ನೀವೆಲ್ಲರೂ ಸಹ ಪ್ರಾಮಾಣಿಕವಾಗಿ ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿದ್ದ ಕಾರ್ಯಕ್ರಮವನ್ನು ನೀವು ಮನೆಯವರಿಗೆ ತಿಳಿಸಿ, ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿ ಯಾವತ್ತೂ ಕೊಡದೇ ಇರ್ತಕ್ಕಂಥ ನೂರ ಎಂಬತ್ತರಿಂದ ಇನ್ನೂರು ಕೋಟಿ ಜನ ಈ ಹತ್ತು ತಿಂಗಳಲ್ಲಿ ಬಸ್ಸಲ್ಲಿ ಓಡಾಡಿದಿರ, ಒಂದು ರೂಪಾಯಿ ಬಸ್ ಚಾರ್ಜ್ ಕೇಳಿಲ್ಲ. ನಿಮ್ಮ ಗಂಡನೋ ಮಾವನೋ ಅಳಿಮಯ್ಯನೋ ಎರಡು ಸಾವಿರ ರೂಪಾಯಿ ಕೊಟ್ರೆ ಈ ತಿಂಗಳು ಕೊಟ್ಟಿದ್ದೀನಿ, ಮುಂದಿನ ತಿಂಗಳು ದುಡ್ಡಿಲ್ಲ ನಡಿಯಮ್ಮ ಅಂತಾರೆ. ನಮ್ಮ ಖಜಾನೆ ಸಿದ್ದರಾಮಯ್ಯನವರ ಆರ್ಥಿಕ ಸಚಿವಾಲಯ ಯಾವತ್ತೂ ಇಲ್ಲ ಅಂದಲೇ ಪ್ರತಿ ತಿಂಗಳು ಒಂದು ಕುಟುಂಬಕ್ಕೆ ಎರಡು ಸಾವಿರ ರೂಪಾಯಿನ ತಲುಪಿಸುತ್ತೆ. ಈ ಇದನ್ನು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಮಹಿಳೆಯರಿಗೆ ಹೇಳಿ, ಯುವಕರಿಗೆ ಹೇಳಿ, ಎಲ್ಲ ಕೋಮಿನ ಜನಕ್ಕೆ ಹೇಳಿ, ಈ ಸರ್ಕಾರದ ಬಗ್ಗೆ ನಿಮ್ಮ ಅನುಕಂಪ, ಆಶೀರ್ವಾದ, ಪ್ರೀತಿ, ವಿಶ್ವಾಸ. ಇವತ್ತಿನ ಚುನಾವಣೆ ಕಾಂಗ್ರೆಸ್ಗೆ, ಕಾಂಗ್ರೆಸ್ ಪಕ್ಷದ ಹಸ್ತಕ್ಕೆ, ವೆಂಕಟರಮಣೇಗೌಡರಿಗೆ, ಸ್ಟಾರ್ ಚಂದ್ರವರೆಗೆ ನಿಮ್ಮ ಆಶೀರ್ವಾದವನ್ನ ಒಂದು ತಿಂಗಳು ಸತತವಾಗಿ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ಒಂದನೇ ತಾರೀಕು ನಾಮಿನೇಷನ್ ಸಲ್ಲಿಸ್ತಾ ಇದ್ದೀವಿ. ಕಾಳಿಂಗಾಮದಲ್ಲಿ ಹತ್ತು ಗಂಟೆಗೆ ಪೂಜೆ ಮಾಡಿ ಇದೇ ರಸ್ತೆನಲ್ಲಿ ಪ್ರೊಸೆಷನ್ ಹೋಗಿ ಒಂದು ಗಂಟೆ ಒಳಗಡೆ ನಾಮಿನೇಷನ್ ಸಲ್ಲಿಸ್ತೀವಿ. ಒಂದು ಗಂಟೆಗೆ ನಾಮಿನೇಷನ್ ಹಾಕ್ತೀವಿ. ಅವತ್ತು ಮಂಡ್ಯ ತಾಲೂಕು ಅಂದರೆ ಕ್ಷೇತ್ರ ಅಲ್ಲ, ಮಂಡ್ಯ ತಾಲೂಕು. ಮಂಡ್ಯ ತಾಲೂಕು ಅಂದರೆ ಶ್ರೀರಂಗಪಟ್ಟಣ ಕ್ಷೇತ್ರದ ಕೊತ್ತತ್ತಿ ಒಂದು ಎರಡು ಸೇರುತ್ತೆ, ದುದ್ದ ಒಳಲು ಸರ್ಕಲ್ಲು ಸೇರುತ್ತೆ. ಇಡೀ ಮಂಡ್ಯ ತಾಲೂಕಿನ ಸಮಸ್ತ ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರು ನಿಮಗೆ ದೂರ ಆಗಲ್ಲ. ನೀವೇ ನನಗೆ ನಿಮ್ಮ ಸೇವೆ ಮಾಡೋಕ್ಕೆ ಶಕ್ತಿ ಬರಬೇಕು ಅಂದರೆ ಈ ಜಿಲ್ಲೆಯ ಅಭಿವೃದ್ಧಿ ಮಾಡೋದಕ್ಕೆ ನಂಗೆ ಶಕ್ತಿ ಬೇಕು ಅಂದರೆ ನನಗೆ ನಿಮ್ಮ ಮೇಲೆ ಸಂಪೂರ್ಣವಾದಂಥ ಈ ಸರ್ಕಾರದ ಸೌಲಭ್ಯವನ್ನು ಈ ಜಿಲ್ಲೆಗೆ ತರಬೇಕು ಅಂದರೆ ಐವತ್ತು ಸಾವಿರ ಜನ ಈ ತಾಲೂಕಿನ ಜನ ನಂಬ ಒಂದನೇ ತಾರೀಕು ವೆಂಕಟರಮಣೇಗೌಡರ ಸ್ಟಾರ್ ಚಂದ್ರು ಅವರ ನಾಮಿನೇಷನ್ಗೆ ನೀವೆಲ್ಲ ಭಾಗವಹಿಸಬೇಕು. ಆ ದೊಡ್ಡ ಪ್ರಮಾಣದಲ್ಲಿ ಭಾಗವಹಿಸಿ ಅವತ್ತು ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯವರು ಬಂದರೂ ಬರ್ಬೋದು, ಅದನ್ನು ಸಹ ಪ್ರಯತ್ನ ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ಬಂದ ಅವತ್ತು ಆಶೀರ್ವಾದ ಮಾಡಿ. ಸೋಮವಾರ ಒಂದನೇ ತಾರೀಕು ನಾವು ನಾಮಿನೇಷನ್ ಸಲ್ಲಿಸೋಣ ಅಂತೇಳಿ ತಮ್ಮೆಲ್ಲರ ಒಂದು ಹೋರಾಟ, ಪ್ರೀತಿ, ವಿಶ್ವಾಸ ಇಪ್ಪತ್ತಾರನೇ ತಾರೀಕುವರೆಗೂ ಸದಾ ಇರಬೇಕು ಅಂತೇಳಿ ಕೇಳ್ಕೊಂಡು ನಾನು ಮಾತು.